ಹಲೋ ನಮಸ್ಕಾರ. ಆಶಿಕಾ ರಂಗನಾಥ್ ಅವರ ಹೊಸದಾದ ಬಿಗ್ ಬಜೆಟ್ ಸಿನಿಮಾದ ರಿಲೀಸ್ ಡೇಟ್ ಹಾಗೆಯೇ ಹೊಂಬಾಳೆ ಫಿಲ್ಮ್ ಸಿನಿಮಾದಲ್ಲಿ Anushka Shetty ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಹಾಲಿವುಡ್ನಿಂದ ಬರಲಿರುವ ಅತ್ಯಂತ ನಿರೀಕ್ಷೆಯ ಸಿನಿಮಾವಾಗಿದೆ ಮಿಷನ್ ಇಂಪಾಸಿಬಲ್ ಸಿನಿಮಾದ ಕೊನೆಯ ಭಾಗ the final ರೆಕಾನಿಂಗ್ ಎನ್ನುವ ಸಿನಿಮಾ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಟಾಮ್ ಕ್ರೂಸ್ ಅವರೇ ಕಾಣಿಸಿಕೊಂಡಿದ್ದು, ಇದೀಗ ಸಿನಿಮಾದ ರಿಲೀಸ್ ಡೇಟ್ ಕುರಿತು ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗುವುದಕ್ಕಿಂತ ಮೊದಲು, ವಿಶ್ವದಾದ್ಯಂತ ರಿಲೀಸ್ ಆಗುವುದಕ್ಕಿಂತ ಮೊದಲು ಆರು ದಿವಸ ಮುಂಚೆ ಭಾರತದಲ್ಲಿ ರಿಲೀಸ್ ಆಗಲಿದೆ. ಅಂದರೆ ಮೇ ಹದಿನೇಳಕ್ಕೆ ಈ ಸಿನಿಮಾವು ಭಾರತದಾದ್ಯಂತ ರಿಲೀಸ್ ಆಗಲಿದೆ ಎನ್ನುವುದನ್ನು ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಜಿ ಫೈಯ ಮೊದಲ ಕನ್ನಡ ಒರಿಜಿನಲ್ ವೆಬ್ ಸೀರೀಸ್ ಅಯ್ಯನ ಮನೆ ಎನ್ನುವ ಸೀರೀಸ್ ಇದೀಗ ಪ್ರೀಮಿಯರ್ ನಡೆಸ್ತಾ ಇದೆ. ಆದರೆ ಈ ಸೀರೀಸ್ಗೆ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ನೆಗೆಟಿವ್ ರೆಸ್ಪಾನ್ಸೇ ಹೆಚ್ಚಾಗಿ ಈ ಸೀರೀಸ್ಗೆ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಕನ್ನಡದಿಂದ ಫೈರ್ ಫ್ಲೈ ಎನ್ನುವ ಸಿನಿಮಾವು ನಿನ್ನೆ ಥಿಯೇಟರ್ಗೆ ರಿಲೀಸ್ ಆಗಿದ್ದು, ಸಿನಿಮಾಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಥಿಯೇಟರ್ಗಳಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅಚ್ಯುತ್ ಕುಮಾರ್, ಸುಧಾರಾಣಿ ಸಿನಿಮಾದಲ್ಲಿ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಅದರೊಂದಿಗೆ ಶಿವಣ್ಣ ಕೂಡ ಸಿನಿಮಾದಲ್ಲಿ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ತಮಿಳು ನಟ ಸೂರ್ಯ ಅವರ ರೆಟ್ರೋ ಎನ್ನುವ ಚಿತ್ರವು ಮೇ ತಿಂಗಳಿನಲ್ಲಿ ಮೇ ಒಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ದೊಡ್ಡ ಮಟ್ಟಿನ ರಿಲೀಸ್ಗೆ ಸಿನಿಮಾ ತಂಡವು ತಯಾರು ನಡೆಸ್ತಾ ಇದ್ದು, ಪೂಜಾ ಹೆಗ್ಡೆ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ದೊಡ್ಡ ಮಟ್ಟಿನಲ್ಲಿ ಚಿತ್ರವು ಮೇಕಿಂಗ್ ಕೂಡ ಆಗಿದೆ. ಕಾರ್ತಿಕ್ ಸುಬ್ಬರಾಜ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಈಗಾಗಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದ್ದು, ಈ ಆದಿತ್ಯವಾರದಿಂದ ಸಿನಿಮಾದ ಕರ್ನಾಟಕದ ಅಡ್ವಾನ್ಸ್ ಬುಕಿಂಗ್ ಆರಂಭಗೊಳ್ತಾ ಇದೆ. ಸ್ವಾಗತ್ ಎಂಟರ್ಪ್ರೈಸಸ್ ಅವರು ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಮಾಡ್ತಿದ್ದಾರೆ. ಇನ್ನು ತೆಲುಗು ನಟ ನಾನಿ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಹಿಟ್ ಸಿನಿಮಾದ ಮೂರನೇ ಭಾಗ ಕೂಡ ಮೇ ಒಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಟ್ರೈಲರ್ ಕೂಡ ದೊಡ್ಡ ನಿರೀಕ್ಷೆಯನ್ನು ತಂದುಕೊಟ್ಟಿದ್ದು, ಪಕ್ಕಾ ವೈಲೆಂಟಿಕಲ್ ಸಿನಿಮಾವಾಗಿದೆ ಈ ಚಿತ್ರ. ಅದಕ್ಕೆ ಸಾಕ್ಷಿಯಾಗಿ ಇದೀಗ ಸಿನಿಮಾಕ್ಕೆ ಸೆನ್ಸರ್ ಬೋರ್ಡ್ನಿಂದ ಕ್ಲೀನ್ ಎ ಸರ್ಟಿಫಿಕೇಟ್ ದೊರೆತಿದೆ. ಅನಿಮಲ್, ಮಾರ್ಕೋ ಸಿನಿಮಾದ ರೀತಿ ಈ ಸಿನಿಮಾ ಕೂಡ ವೈಲೆಂಟಿಕಲ್ ಸಿನಿಮಾವಾಗಿ ದೊಡ್ಡ ಸಕ್ಸಸ್ ಅನ್ನು ಕಾಣುತ್ತಾ ಎನ್ನುವುದು ಮೇ ಒಂದಕ್ಕೆ ಗೊತ್ತಾಗಲಿದೆ. ಈ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಮ್ಮ ಕೆಜಿಎಫ್ ಬೆಡಗಿ ಶ್ರೀನಿಧಿ ಶೆಟ್ಟಿ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ಮೇ ಇಪ್ಪತ್ಮೂರಕ್ಕೆ ಕನ್ನಡದಿಂದ ಠಾಣೆ ಎನ್ನುವ ಸಿನಿಮಾವು ರಿಲೀಸ್ ಆಗಲಿದೆ. ಈ ಸಿನಿಮಾವನ್ನು ಭಗತ್ ರಾಜ್ ಎನ್ನುವವರು ನಿರ್ದೇಶನ ಕೂಡ ಮಾಡಿದ್ದಾರೆ. ಮಲಯಾಳಂ ನಟ ಟೊವಿನೋ ಥಾಮಸ್ ಅವರ ಹೊಸದಾಗಿ ಬರ್ತಾ ಇರುವ ಚಿತ್ರವಾಗಿದೆ ನರಿವೇಟ ಎನ್ನುವ ಸಿನಿಮಾ. ಈ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಇದೀಗ ರಿಲೀಸ್ ಆಗಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ತಾ ಇದೆ. ಇನ್ನು ಸೂರ್ಯ ಅವರ ರೆಟ್ರೋ ಎನ್ನುವ ಚಿತ್ರ ಆದ ಬಳಿಕ ಮುಂದಕ್ಕೆ ಅವರ ಬರ್ತಾ ಇರುವ ಸಿನಿಮಾ ಅವರ ಕೆರಿಯರ್ನ ನಲವತ್ತೈದನೇ ಸಿನಿಮಾ. ಈ ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದ್ದು, ಈ ಸಿನಿಮಾವನ್ನು ಆರ್ ಜೆ ಬಾಲಾಜಿ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಆ ಚಿತ್ರ ಆದ ಬಳಿಕ ಅವರ ಮುಂದಕ್ಕೆ ಬರ್ತಾ ಇರುವ ಅವರ ಕೆರಿಯರ್ನ ನಲವತ್ತಾರನೇ ಸಿನಿಮಾವನ್ನು ತೆಲುಗು ನಿರ್ದೇಶಕ ವೆಂಕಿ ಅಟ್ಲೂರಿ ಎನ್ನುವವರು ನಿರ್ದೇಶನ ಮಾಡಲಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಮೇ ಹದಿನೈದರಿಂದ ಆರಂಭಗೊಳ್ತಾ ಇದ್ದು, ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೀರ್ತಿ ಸುರೇಶ್ ಕಾಣಿಸಿಕೊಳ್ಳಲಿದ್ದಾರೆ. ಪ್ರಮುಖ ಪಾತ್ರದಲ್ಲಿ ಸಿನಿಮಾದಲ್ಲಿ ಪ್ರೇಮಲು ಬೆಡಗಿ ಮಮಿತಾ ಬೈಜು ಕೂಡ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮತ್ತೊಂದು ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ಮಂಡ್ಯ ಎನ್ನುವ ಸಿನಿಮಾವು ಮೇ ಎರಡಕ್ಕೆ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಲಿದೆ ಅಂತ ಚಿತ್ರತಂಡವು ಇದೀಗ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಮಲಯಾಳಂ ನಟ ಮೋಹನ್ ಲಾಲ್ ಅವರ ಹೊಸದಾಗಿ ನಿನ್ನೆ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ತುಡರುಂ ಎನ್ನುವ ಸಿನಿಮಾ. ಇದೀಗ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಿ full and full positive response ಅನ್ನೇ ಪಡೆದುಕೊಳ್ತಾ ಇದೆ. ಈ ಸಿನಿಮಾ ಇದೀಗ ಕೇರಳದಲ್ಲಿ ಒಳ್ಳೆಯ ಕಲೆಕ್ಷನ್ ಅನ್ನು ಕೂಡ ಮಾಡ್ತಾ ಇದ್ದು, ಕರ್ನಾಟಕದಲ್ಲಿ ಮೊದಲ ದಿವಸ ಈ ಸಿನಿಮಾವು ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಮಾತ್ರವೇ ರಿಲೀಸ್ ಆಗಿತ್ತು. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಒಂದು ಚಿತ್ರವಾಗಿದೆ ಗ್ರೀನ್ ಎನ್ನುವ ಸಿನಿಮಾ. ಸಿನಿಮಾದ ಅನೌನ್ಸ್ಮೆಂಟ್ ಮಾತ್ರವೇ ಇತ್ತೀಚೆಗೆ ನಡೆದಿತ್ತು, ಸಿನಿಮಾದ ಅಪ್ಡೇಟ್ಗಳನ್ನು ಕೊಟ್ಟಿರಲಿಲ್ಲ. ಇದೀಗ ಸಿನಿಮಾದ ಒಫಿಷಿಯಲ್ ಟೀಸರ್ ಅನ್ನು ಇವತ್ತು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮಂಗಳೂರಿನವರಾದ Anushka Shetty ಇದುವರೆಗೂ ಒಂದೇ ಒಂದು ಕನ್ನಡ ಸಿನಿಮಾದಲ್ಲಿ ನಟಿಸಿರಲಿಲ್ಲ. ಇದೀಗ ಅವರು ಒಂದಾದರೆ ಕನ್ನಡ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗುವ ಸಾಧ್ಯತೆ ಇದ್ದು, ಅದು ಹೋಂಬಾಳೆ ಫಿಲ್ಮ್ಸ್ನೊಂದಿಗೆ. ಇದೀಗ ಹೋಂಬಾಳೆ ಫಿಲ್ಮ್ಸ್ ನಿರ್ಮಾಣ ಮಾಡ್ತಾ ಇರುವ ಹೊಸದಾದ ಸಿನಿಮಾದಲ್ಲಿ ಇದೀಗ Anushka Shetty ನಾಯಕಿ ನಟಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಹೊಸದಾದ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಈ ಕುರಿತು ಮಾತುಕತೆಗಳು ಇದೀಗ ನಡೀತಾ ಇದೆ. ಆದರೆ ಈ ಸಿನಿಮಾದಲ್ಲಿ ಹೀರೋ ಯಾರು ಎನ್ನುವುದು ಕನ್ಫರ್ಮ್ ಆಗಿಲ್ಲ. ರೂಮರ್ಗಳ ಪ್ರಕಾರ ಈ ಸಿನಿಮಾದಲ್ಲಿ ಪ್ರಭಾಸ್ ಹೀರೋ ಆಗುವ ಸಾಧ್ಯತೆಗಳಿವೆ. ಪ್ರಭಾಸ್ ಹೀರೋ ಆದರೆ ಇದು ತೆಲುಗು ಸಿನಿಮಾವಾಗಿ ಮೇಕಿಂಗ್ ಆಗಲಿದೆ, ಕನ್ನಡ ಸಿನಿಮಾವಾಗುವ ಸಾಧ್ಯತೆ ಕಡಿಮೆ ಇದೆ. ಈಗಾಗಲೇ ಹೋಂಬಾಳೆ ಫಿಲ್ಮ್ಸ್ ಅವರು ಸಲಾರ್ ಸಿನಿಮಾ ಹೊರತುಪಡಿಸಿ ಇನ್ನೂ ಎರಡು ಸಿನಿಮಾದಲ್ಲಿ ಪ್ರಭಾಸ್ ಅವರೊಂದಿಗೆ ಕೈ ಜೋಡಿಸುವುದಾಗಿ ಕನ್ಫರ್ಮ್ ಮಾಡಿದ್ರು. ಆ ಎರಡು ಸಿನಿಮಾದಲ್ಲಿ ಒಂದು ಸಿನಿಮಾ ಈ ಚಿತ್ರವಾಗುವ ಸಾಧ್ಯತೆಗಳಿವೆ. ಸಲಾರ್ ಎನ್ನುವ ಸಿನಿಮಾದ ಚಿತ್ರೀಕರಣ ಸ್ವಲ್ಪ ಮಟ್ಟಿಗೆ ನಡೆದಿದ್ದು, ಹತ್ತು ದಿನದ ಶೆಡ್ಯೂಲ್ ನಡೆದಿತ್ತು. ಆ ಬಳಿಕ ಬ್ರೇಕ್ ಪಡೆದಿದ್ದರು ಪ್ರಶಾಂತ್ ನೀಲ್. ಸದ್ಯಕ್ಕೆ ಪ್ರಶಾಂತ್ ನೀಲ್ ಅವರು ಜೂನಿಯರ್ ಎನ್ ಟಿ ಆರ್ ಅವರ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಆ ಬಳಿಕ ಸಲಾರ್ ಸಿನಿಮಾದ ಎರಡನೇ ಭಾಗದ ಚಿತ್ರೀಕರಣವನ್ನು ಮರು ಆರಂಭ ಮಾಡ್ತಿದ್ದಾರೆ ಸಿನಿಮಾ ತಂಡ. ಇನ್ನು ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ತಯಾರಾಗ್ತಾ ಇರುವ ತಮಿಳು ಚಿತ್ರವಾಗಿದೆ ರಜನಿಕಾಂತ್ ಅಭಿನಯದ ಜೈಲರ್ ಸಿನಿಮಾದ ಎರಡನೇ ಭಾಗ. ಸಿನಿಮಾವನ್ನು ಒಂದು ದೊಡ್ಡ ಮಟ್ಟಿನಲ್ಲಿ ಮೇಕಿಂಗ್ ಮಾಡ್ತಾ ಇದ್ದು, ಮೊದಲ ಭಾಗಕ್ಕಿಂತ ಹೆಚ್ಚಿನ ಬಜೆಟ್ ಹಾಗೆಯೇ ಹೆಚ್ಚಿನ ಕಾಸ್ಟ್ ಹಾಕಿ ಸಿನಿಮಾವನ್ನು ಮೇಕಿಂಗ್ ಮಾಡ್ತಿದ್ದಾರೆ. ಶಿವಣ್ಣ ಸಿನಿಮಾದ ಎರಡನೇ ಭಾಗದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವುದನ್ನು ಅವರೇ ಸ್ವತಃ ಕನ್ಫರ್ಮ್ ಮಾಡಿದ್ದಾರೆ. ಇದೀಗ ಚಿತ್ರದಲ್ಲಿ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ಫಹದ್ ಫಾಸಿಲ್ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಮಾಹಿತಿ ಲಭ್ಯಗೊಂಡಿದೆ. ಇನ್ನು ಗಂಧದ ಗುಡಿ ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಕೆರಿಯರ್ನ ಹಿಟ್ ಸಿನಿಮಾ ಇದೀಗ ಥಿಯೇಟರ್ಗಳಲ್ಲಿ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ತಾ ಇದೆ. ಮಲಯಾಳಂ ನಟ ಮೋಹನ್ ಲಾಲ್ ಅವರ ಇತ್ತೀಚೆಗೆ ರಿಲೀಸ್ ಆಗಿರುವ ಎಂಬುರಾನ್ ಎನ್ನುವ ಸಿನಿಮಾವು ಇದೀಗ ಒ ಟಿ ಟಿಯಲ್ಲಿ ಲಭ್ಯವಿದೆ. ಜಿಯೋ ಹಾಟ್ಸ್ಟಾರ್ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಸಿನಿಮಾವು ಕನ್ನಡ ಸೇರಿದಂತೆ ನಾಲ್ಕು ಭಾಷೆಯಲ್ಲಿ ಲಭ್ಯವಿದೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ದೊಡ್ಡ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಅದರ ಜೊತೆಗೆ ಚಿಯಾನ್ ವಿಕ್ರಮ್ ಅವರ ರಿಲೀಸ್ ಆಗಿ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದಿರುವ ಸಿನಿಮಾ ವೀರ ಧೀರ ಸೂರನ್ ಸಿನಿಮಾದ ಎರಡನೇ ಭಾಗ ಕೂಡ ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಒ ಟಿ ಟಿ ರಿಲೀಸ್ ಆಗಿದೆ. ಈ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಹಾಗೆಯೇ ಒ ಟಿ ಟಿಯಲ್ಲಿ ಇದೀಗ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಯುವರಾಜ್ ಕುಮಾರ್ ಅವರ ಮುಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರ ಎಕ್ಕ ಎನ್ನುವ ಸಿನಿಮಾದ ಟೀಸರ್ ಅನ್ನು ಕೊನೆಗೂ ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ರೋಹಿತ್ ಪದಕಿ ನಿರ್ದೇಶನದಲ್ಲಿ ಬರ್ತಾ ಇರುವ ಈ ಸಿನಿಮಾದ ಟೀಸರ್ ಇದೀಗ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಪುನೀತ್ ರಾಜ್ಕುಮಾರ್ ಅವರ ಕೆರಿಯರ್ನ ಹಿಟ್ ಸಿನಿಮಾ ಜಾಕಿ ಸಿನಿಮಾದ ಛಾಯೆ ಇದೆ ಈ ಸಿನಿಮಾಕ್ಕೆ. ಸಿನಿಮಾವು ಹೇಗಿರುತ್ತೆ ಎನ್ನುವುದು ಮುಂದಿನ ದಿನದಲ್ಲಿ ಕಾದು ನೋಡಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ಈ ಸಿನಿಮಾವು ಥಿಯೇಟರ್ಗೂ ಕೂಡ ರಿಲೀಸ್ ಆಗ್ತಾ ಇದೆ. ಇನ್ನು ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ರವಿ ಬಸ್ರೂರ್ ಅವರ ತಂಡ ಮೇಕಿಂಗ್ ಮಾಡಿರುವ ಸಿನಿಮಾ ವೀರ ಚಂದ್ರಹಾಸ ಎನ್ನುವ ಸಿನಿಮಾದ ತೆಲುಗು ಟ್ರೈಲರ್ ಇದೀಗ ರಿಲೀಸ್ ಆಗಿದೆ.
ಈ ಸಿನಿಮಾವು ಕೆಲವೇ ದಿನಗಳಲ್ಲಿ ತೆಲುಗು ಪ್ರದೇಶಗಳಲ್ಲಿ ರಿಲೀಸ್ ಆಗಲಿದೆ ಎನ್ನುವುದನ್ನು ಕೂಡ ಕನ್ಫರ್ಮ್ ಮಾಡಿದ್ದಾರೆ ಸಿನಿಮಾ ತಂಡ. ಇನ್ನು ಆಶಿಕಾ ರಂಗನಾಥ್ ಅವರ ಹಲವಾರು ವರ್ಷಗಳ ವೇಟ್ನ ಬಳಿಕ ಕೊನೆಗೂ ಇದೀಗ ಥಿಯೇಟರ್ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಬಿಗ್ ಬಜೆಟ್ ಚಿತ್ರವಾಗಿದೆ ಗತ ವೈಭವ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಸಿಂಪಲ್ ಸುನಿ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಈಗಾಗಲೇ ಮುಕ್ತಾಯಗೊಂಡಿದೆ ಕೂಡ. ಸದ್ಯಕ್ಕೆ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಅಂದರೆ ವಿ ಎಫ್ ಎಕ್ಸ್ ಕೆಲಸಗಳು ನಡೀತಾ ಇದೆ. ಸಿನಿಮಾದಲ್ಲಿ ನಾಯಕ ನಟನಾಗಿ ಡೆಬ್ಯೂಟೆಂಟ್ ನಟ ದುಷ್ಯಂತ್ ಅವರು ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾ ಒಂದು ದೊಡ್ಡ ಮಟ್ಟಿನಲ್ಲೇ ಬಜೆಟ್ ಅನ್ನೇ ಹಾಕಿ ಮೇಕಿಂಗ್ ಮಾಡಿದ್ದು, ಈ ಸಿನಿಮಾ ಒಂದು ಸೈಂಟಿಫಿಕ್ಷನ್ ಸಿನಿಮಾದ ರೀತಿ ಮೇಕಿಂಗ್ ಕೂಡ ಮಾಡಿದ್ದಾರೆ ಸಿನಿಮಾ ತಂಡ. ಸಿನಿಮಾದ ರಿಲೀಸ್ ಡೇಟ್ ಕುರಿತು ಇದೀಗ ಸಿಂಪಲ್ ಸುನಿ ಅವರೇ ಕನ್ಫರ್ಮ್ ಮಾಡಿದ್ದು, ಸಿನಿಮಾವನ್ನು ಈ ವರ್ಷದ ಜೂನ್ ಅಥವಾ ಜುಲೈ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಕನ್ಫರ್ಮ್ ಮಾಡಿದ್ದಾರೆ ಅವರು. ಅದರ ಜೊತೆಗೆ ಅವರ ಮುಂದಕ್ಕೆ ಬರ್ತಾ ಇರುವ ಒಂದು ಸಿನಿಮಾವಾಗಿದೆ ಮೋಡ ಕವಿದ ವಾತಾವರಣ ಎನ್ನುವ ಸಿನಿಮಾ. ಈ ಸಿನಿಮಾದ ಚಿತ್ರೀಕರಣ ಕೂಡ ಈಗಾಗಲೇ ನಡೆದಿದ್ದು, ಈ ಸಿನಿಮಾದಲ್ಲಿ ಯಾರು ನಾಯಕ ನಟನಾಗಿ ನಟಿಸಲಿದ್ದಾರೆ ಎನ್ನುವುದರ ಕುರಿತು ಸಿನಿಮಾದ ಎಲ್ಲ ಅಪ್ಡೇಟ್ನ ಕುರಿತು ಕೆಲವೇ ಕೆಲವು ದಿನದಲ್ಲಿ ಅಂದರೆ ಗತವೈಭವ ಎನ್ನುವ ಚಿತ್ರ ರಿಲೀಸ್ ಆದ ಬಳಿಕ ಅಪ್ಡೇಟ್ ಬರ್ತಾ ಇದೆ. ಅದರ ಅಪ್ಡೇಟ್ನಲ್ಲಿ ಗತವೈಭವ ಎನ್ನುವ ಸಿನಿಮಾವು ರಿಲೀಸ್ ಆದ ಬೆನ್ನಲ್ಲೇ ಈ ಸಿನಿಮಾ ಕೂಡ ರಿಲೀಸ್ ಆಗಲಿದೆ. ಈ ಸಿನಿಮಾದ ಅಪ್ಡೇಟ್ ಕೆಲವು ದಿನಗಳಲ್ಲಿ ಬರಬಹುದು. ಈ ಸಿನಿಮಾ ಕೂಡ ಒಂದು ಸೈಂಟಿಫಿಕ್ಷನ್ ಸಿನಿಮಾ ಕೂಡ ಹೌದು. ಇನ್ನು ಈ ಸಿನಿಮಾ ಆದ ಬಳಿಕ ಮತ್ತೊಂದು ಸಿನಿಮಾ ಕೂಡ ಅವರದ್ದು ತಯಾರಾಗ್ತಾ ಇದ್ದು, ಅದುವೇ ದೇವರು ರುಜು ಮಾಡಿದನು ಎನ್ನುವ ಸಿನಿಮಾ. ಈ ಸಿನಿಮಾದ ಚಿತ್ರೀಕರಣ ಸದ್ಯಕ್ಕೆ ನಡೀತಾ ಇದೆ. ಇನ್ನು ರಿಚಿ ರಿಚ್ ಎನ್ನುವ ಸಿನಿಮಾವನ್ನು ಕೂಡ ಸಿಂಪಲ್ ಸುನಿ ಅವರೇ ನಿರ್ದೇಶನ ಮಾಡಲಿದ್ದು, ಸದ್ಯಕ್ಕೆ ಸಿನಿಮಾದ ಪ್ರೀ ಪ್ರೊಡಕ್ಷನ್ ಕೆಲಸಗಳು ನಡೀತಾ ಇದೆ. ಕಾರ್ತಿಕ್ ಮಹೇಶ್ ಅವರು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸ್ತಾ ಇದ್ದು, ಈ ಸಿನಿಮಾದ ಅಪ್ಡೇಟ್ ಎಲ್ಲ ಮುಂದಿನ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.